ನನ್ಗೆ ಎಷ್ಟು ನಿನ್ಗೆ ಎಷ್ಟು ಅದ್ರೊಳಗೆ ನಾನು ಒಂದ್ ರೂಪಾಯಿ ಇಟ್ಕೊಂಡಿಲ್ಲ ಎಲ್ಲ ಅವ್ರಿಗೆ ಕೊಟ್ ಬಂದಿದೀನಿ ಎಷ್ಟಾನೇ ಆಳ್ಗು ಕರ್ಕೊಂಡ್ ಕುಯ್ಸಿ ತೆನೆ ಕುಯ್ಸಿ ಬೋನ್ ಕುಯ್ದಾಗಿ ಬರೋದು ಬೋನ್ ಕುಯ್ಯೋದು ಅವ್ರೆ ಎಲ್ಲಾ ಪೂರ್ತಿ ಅವ್ರಿಗೆ ಒಪ್ಸಿ ಬಂದಿದೀವಿ ನಾವೇನು ಇಟ್ಕೊಂಡಿಲ್ಲ ಇಲ್ಲ ಏನು ಇಲ್ಲ ಅದೆಲ್ಲ ನಡ್ಸಿಮ್ಮ ಅದೇ ಈಗ ಅವ್ನ ಯಾರೋ ಫೋನ್ ಮಾಡಿದ್ನಲ್ಲ ನಿನ್ಗೆ ಏಳ್ನೂರ ಏಳ್ನೂರ ಐದು ರೂಪಾಯಿ ಕೊಡ್ತೀನಿ ಕಳ್ಸಿಕೊಡು ಅಂತ ಅದಕ್ಕೆ ನಾನು ನಾನು ಒಳ್ಟಕ್ ರೆಡಿ ಇದ್ದೀನಿ ಈಗ ಹೋಗ್ಬೋದು ಏಳ್ನೂರ ಐದು ಲಾಸ್ ಆಗಲ್ವಾ ನಮ್ಗೆ ಎಷ್ಟ ಚನಾ ಆಗ್ಲಿ ಎಷ್ಟ್ ಚನ ಕೂಡ್ಲೆ ಅವ್ರು ನೀವ್ ನೀವ್ ಹಂಚ್ಕೊಂಡು ಅನ್ಯೊನ್ನವಾಗೆ ಕುಯ್ದ್ಬಿಟ್ಟು ತೆನೆ ಕುಯ್ದ್ ಬೋದ್ ಕುಯ್ದಕ್ ಬರ್ರಿ ಅಷ್ಟೇ ಇನ್ನೇನಿಲ್ಲ ತೆನೆ ಕುಯ್ಯಕ್ ಅಲ್ಲಾಕ ಅಣ್ಣ ಆ ಅವ್ನ್ ಯಾರ ನಿನ್ನೆ ಇದ್ದಾನ ನಿಂಗ್ ಫೋನ್ ಮಾಡ್ತಿದ್ನಂತಲ್ಲಾ ಅದೇ ಸೆಟಪ್ ಮಾಡ್ಕೊಡು ಸೆಟಪ್ ಮಾಡ್ಕೊಡು ಅಂತ ಏ ಚಾ ಪೆಟ್ರೋಲ್ ಪೆಟ್ರೋಲ್ ಅಲ್ಲ ಇವ್ರು ರಾಧ ಗೌಡ್ರು ಇವ್ರು ಅದೇ ಇವ್ರು ತೆನೆ ಕುಯ್ಯಕ್ಕೆ ಏ ನೋಡಪ್ಪ ಕೊಡ್ತೀನಿ ಅದೇನ ಮಾತಾಡೋ

ರಾತ್ರಿ ಹುಡುಗಿನ ಅಯ್ಯೋ ದುರ್ಬೀಜ್ ಕುಟ್ಟಿದ ದುಲಾಂಕಾರದ ದುಲಾಭಿಮಾನದ ದುಸ್ಸಹಾಸದ ನನ್ನ ಮಗನ ಇಲ್ಲಿದ್ದೀರಾ ನೀನು ಇದು ಕೃಷ್ಣಪ್ಪ ಕೃಷ್ಣ ಮೂರ ಹೆಜ್ಜೆ ಜಾಗ ಕೇಳಿ ಒಂದು ಹೆಜ್ಜೆ ಭೂಮಿ ಹೋಗಿ ಆ ಭೂಮಿ ಉದ್ದಕ್ಕೂ ಇಕ್ಕಿ ಇನ್ನೊಂದು ಹೆಜ್ಜೆ ಆಕಾಶಕ್ಕೆ ಇಕ್ಕಿ ಇನ್ನೊಂದ್ ಹೆಜ್ಜೆ ತಲೆ ಮೇಲೆ ಹಾಕಿ ಭೂಮಿ ಸಮೇತ ತೋದ್ನಲ್ಲ ಹಂಗ ನಿಮ್ ರೊಪ್ತ ಬಿಡ್ದಂಗೆ ತೋಳ್ ಬಿಡ್ತೀನಿ ಮಗನೇ ಎಲ್ಲಿದ್ದೇನೆ ಯಾರು ನೀವು ಯಾವ ನಿಮ್ ನೀವು ಮುದ್ದು ಬಿಸಿ ನನ್ನ ರೂಪಾಯಿ ಕೊಡ್ತೀನಿ ನಾವು ಜನ ಮುಂದೆ ನ್ಯಾಯ ನಿನ್ನ ಮುದ್ದು ಹೇಳಿದ್ದೇ ಯಾವ ನೀನು

ಹೆಣ್ಣುಗಳ ಬಗ್ಗೆ ಎಷ್ಟು ವರ್ಣ ಹಿಂದೆ ಹಿಂದೆ ಹಿಂದಿನದ ಲೆಕ್ಕ ಭೂದೇವಿ ಹೆಣ್ಣು ಎಂತ ಕೊಂದಾಕಿರೋದು ಹೆಣ್ಣು ಅಂತ ಹೆಣ್ಣಿಗೆ ಕಳಂಕ ತರ ಅಂತ ನಿನ್ನಂತ ನಿನ್ನಂತ ಇರೋದ್ರಿಂದ ನೋಡಿ ಖಂಡಿತ ನಾನಮ್ಮ ಒಂದು ಹೆಣ್ಣಾಗಿ ನಾನು ಹೇಳೋದಿಷ್ಟೇ ನಿನ್ನ ಜೀವನದಲ್ಲಿ ಬದುಕಾಗಿದ್ರೆ ಬದುಕು ಈ ತರ ಬದುಕೋದಕ್ಕಿಂತ ನೋಡು ವಿಷ ಕುಡುದು ಸತ್ ಈ ತರ ಬದುಕ ಈ ತರ ಬದುಕು ಬದುಕಲ್ಲ ಸಮಾಜದಾಗ ನಿನ್ ನಿನ್ ಬದುಕಿರೋದು ಒಂದೇ ಜೀವನ್ ಸಮೇತ ಸತ್ ಹೋಗೋದು ಒಂದೇ ಖಂಡಿತ ನಾನು ಇವ್ರಿಗೆ ಯಜಮಾನ ನೀನು ಈ ತರ ನನ್ನ ಹತ್ರ ಮಾತಾಡೋ ಮಾತು ನನಗೆ ಖಂಡಿತ ಇಡ್ಸಲ್ಲ ಇಡ್ಸಲ್ ಹೆಣ್ಣಾಗೋದಿ ಸುಮ್ ಬಿಟ್ಟಿದೀನಿ ಯಾರನ್ನ ಬೇರೆ ಮಾತಂದಿದ್ರೆ ಇನ್ನೂರ ಐವತ್ತು ರೂಪಾಯಿ ಕೊಡ್ತೀನಿ ಅಂತಾನ ಅವ್ರ ಸಮೇತನ ಭಗವಂತ ಇನ್ನೂರ ರೂಪಾಯಿ ಕೊಡಲ್ಲ ನಿಂಗ್ ನಂಗ್ ಆರ್ನೂರ್ ರೂಪಾಯಿ ನಿಂಗ್ ನೂರ ರೂಪಾಯಿ ಕೊಡ್ತೀನಿ ಅಷ್ಟೇ ನೀನ್ ಸೆಟ್ ಅಪ್ ಮಾಡ್ಕೊಟ್ಟಿದ್ಯಾ ನೋಡೋಣ ಇವೆಲ್ಲಾ ಇವೆಲ್ಲಾನ ನೋಡೋ ಓ ಇದು ಅಯ್ಯಪ್ ಸ್ವಾಮಿ ಆಗಿಬಿಡ್ತೀನಿ ನಾನು ಮಹಿಷಾಸೂರ್ ನಂಗೆ ಕೊಂದಯ್ಯಪ್ ಸ್ವಾಮಿ ತಾಳ್ಮೆ ಕೆಡಿಸಿರೆ ಅಮ್ಮ ನಿನ್ನ ಹೆಂಗ್ ಮರ್ಸ್ಬಿಟ್ಟು ನಿನ್ ಏನ್ ಬೇಕಾದ ಮಾಡ್ಬಿಡ್ತೀನಿ ನಾನು ಹೇಳಿದುಣ್ಯಕ್ಕೆ ಬೆಲೆ ಇರೋದು ಕಷ್ಟ ಅನುಭವಿಸೋದ್ ನಾನು ನಿಂಗೆ ಇನ್ನೂರ ರೂಪಾಯಿ ನಂಗ್ ಐನೂರು ರೂಪಾಯಿ ಕಷ್ಟ ಅನುಭವಿಸು ಹ ನಿನ್ನ ತಾಯಿಗೆ ಕೆಟ್ಟ ಹೆಸ್ರು ನಿನ್ ತಂದೆ ಕೆಟ್ಟ ಹೆಸರು ಸಮಾಜಕ್ಕೆ ಕೆಟ್ಟ ಹೆಸರು ನಂಟಿ ಕೆಟ್ಟ ಹೆಸರು ಇದಕ್ಕಿಂತ ಹೋಗಿ ಇದಕ್ಕಿನ್ನ ಗಾರ್ಮೆಂಟ್ಸ್ ಹೋಗು ಯಾವ ಹೋಟ್ಲ ಪಾತ್ರೆ ತೊಳಿಯಕ್ಕೆ ಹೋಗು ಅಥವಾ ಇನ್ನೊಂದ್ ಯಾವ ಇನ್ನೊಂದು ಸಮಾಜಕ್ಕೆ ಒಳ್ಳೆ ತಂದಾಗ ಯಾವ ಒಂದು ಆಸ್ಪತ್ರೆ ಕಸ ಗುಡ್ಸಕ್ ಬೇಜಿನ ಕೆಲಸ ಇದೆ ಈ ಬಾಳು ನಿನ್ನ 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 ಮಾರ್ಕೆಟ್ ನಿನ್ ಜೀವನ ಮಾಡೋದು ಇದು ಜೀವನ ಅಲ್ಲ ನಿನ್ ಖಂಡಿತ ಜೂನ್ ಭೂಮಿ ಮೇಲೆ ಇರದೆ ವೇಸ್ಟ್ ನಾನು ಇನ್ನತ್ರ ಮಾತಾಡಿದ್ರೆ ಇಂಥ ನನ್ನ ಮೆಟ್ಟು ತಗೊಂಡು ಮೂರು ಸಲ ಹೊಡ್ಕೊಂಡು ಮೂರ್ ಸಲ ಗಂಜಿ ಹಾಕೊಂಡು ನಾನು ಇನ್ನೊಂದ್ಸಲ ಪುನೀತ್ ಸ್ಥಳಕ್ಕೆ ಹೋಗಿ ಬರ್ಬೇಕಾಗುತ್ತೆ ನನಗೆ ಇನ್ನು ನಿಮ್ಮಂತರು ಈ ಜೂಮ್ ಬಂದಾಗ ನನಗೆ ಫೋನ್ ಮಾಡಬೇಡಿ ನಾನು ಶ್ರೀರಾಮಚಂದ್ರ ಇದ್ದಂಗೆ ಬೋಲಿಗೆ ಯಾವ್ದೋ ಬ್ಯಾರಿ ನಂಬರ್ ಮಾಡಿದ್ರೆ ಲಕ್ಷ್ಮಿ ಮುಂತಕ್ಕೆ ಹೋಗೋದು ಆಮೇಲೆ ರತ್ನ ಮುಂತಕ್ಕೆ ಹೋಗೋದು ಅದೆಲ್ಲ ಒಳ್ಳೇದಲ್ವಾ ಹೇಳಿ ಗುಡ್ ಮಾರ್ನಿಂಗ್ ಡಿಯರ್ ಹಾಂ ಗುಡ್ ಮಾರ್ನಿಂಗ್ ಡಿಯರ್ ಇಲ್ಲ ಇದು ಓ ಒ ರಾಜಾ ಹಳ್ಳಿಗಾರ್ಸಿದ್ದು ಅಷ್ಟೇ ಬಿಡ್ರಿಲ್ಲ ಯಾರು ಓ ಬಿಪಿ ಬಿ ಪಿ ರಾಜ ಹಾಂ ಅಷ್ಟೇ ಈ ಸಿಕ್ಕಲ್ಲ ಹೌ ಹೌದಲ್ಲ ಯಾರು ಅಂತ ಗೊತ್ತಾಗ್ಲಿಲ್ವ ನಿಮಗೆ ಯಾರು ಹೇಳಿ ಹೋಗಿ ಅಪ್ಪ ನೀವ್ ಸುಮ್ನೆ ತಮಾಷೆ ಮಾಡ್ತೀರಾ ನಾನು ಯಾರು ಅಂತ ಗೊತ್ತಾಗ್ಲಿಲ್ವ ನಿಮ್ಗೆ ನಿನ್ಗೆ ನಾನು ಯಾರು ಅಂತ ಗೊತ್ತಾಗ್ಲಿಲ್ವಾ ನಾನು ಮಮ್ಮುತಾ ಇಂಜಿನಿಯರ್ ಅದೇ ನಮ್ ಹಸ್ಬೆಂಡ್ ಇಲ್ಲ ಇಲ್ಲ ನಮ್ಮ ಹಸ್ಬೆಂಡ್ ಐದು ವರ್ಷದಿಂದ ತೀರೋಗಿದ್ರಲ್ಲ ನಮ್ಮ ಆಕೆ ಯಾರ್ನ ಒಬ್ರನ ಗಂಡಿರೋ ಮಾಡೋದಲ್ಲ ಸಾಯನ್ ಆಕಿ ಹೋಗತೀ ನೀವು ಮಾತ್ರೆ ಬೇರೆ ಮುಗ್ದ ಆ ಕಡೆ ನಮ್ದು ಮದುವೆ ಇದು ಗಂಡ ಐತೆ ನಿಮಗೆ